ಎಲ್ಲ ನನ್ನ ವೀಕ್ಷಕ ಸ್ನೇಹಿತರುಗಳಿಗೆ Komala Believe Dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ಮಹಾಶಿವರಾತ್ರಿ ಹಬ್ಬ. ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಶಿವರಾತ್ರಿ ಹಬ್ಬನ ಮಾಡ್ತೀನಿ, ಅದಕ್ಕೆ ಏನೆಲ್ಲ ತಯಾರಿ ಮಾಡ್ಕೊತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ. ಮತ್ತು ಹಬ್ಬ ಯಾವ ರೀತಿ ಆಗುತ್ತೆ ಎಲ್ಲದನ್ನು ನನ್ನ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮದೆಲ್ಲ ಹಬ್ಬ ಯಾವ್ಯಾವ ರೀತಿ ಆಯಿತು, ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಮೊದಲಿಗೆ ನಾವು ದೇವ್ರ ಮನೆಯಿಂದಲೇ ಶುರು ಮಾಡೋಣ. ದೇವ್ರ ಮನೆನ ಪೂರ್ಣವಾಗಿ ಶುದ್ಧಿ ಮಾಡ್ಕೊಬೇಕು. ಮತ್ತು ನಾವು ಅಡುಗೆ ಮನೆಯೂ ಕೂಡ ಹಬ್ಬದ ದಿವಸ ಫುಲ್ಲು ಕ್ಲೀನಾಗಿ, ಅಂದರೆ ನಾವು ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ಬೆಳಗ್ಗೆ ಅಡುಗೆ ಆಗಲಿ ಯಾವುದನ್ನು ಉಳಿಸ್ದಲೇ ಅಡುಗೆ ಮನೆಯೂ ಕೂಡ ಪೂರ್ತಿಯಾಗಿ ಶುದ್ಧ ಮಾಡ್ಕೊಬೇಕು. ಹಾಗೆ ಗೋಮೂತ್ರನ ಅಥವಾ ಗಂಗಾಜಲನ ಮನೆಗೆ ಮತ್ತು ದೇವ್ರ ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತಾ ನಾವೀಗ ಮೊದಲಿನಾಗಿ ದೇವ್ರ ಮನೆಯಿಂದಲೇ ಕ್ಲೀನಿಂಗ್ನ, ಅಂದರೆ ಸ್ವಚ್ಛ ದೇವ್ರ ಮನೆಯಿಂದಲೇ ಸ್ವಚ್ಛತೆಯನ್ನು ಫಸ್ಟು ಮನೆಯೆಲ್ಲ ಕ್ಲೀನ್ ಆಗಿದೆ. ಈಗ ಇವತ್ತು ಹಬ್ಬ ಇರೋದ್ರಿಂದ
ದೇವ್ರ ಮನೇನ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಇವಾಗ ನಾನು ದೇವ್ರ ಮನೆಗೆ ಬಂದಿದ್ದೀನಿ. ಅಂದರೆ ಶಿವರಾತ್ರಿ ಹಬ್ಬ ಅಂದರೆ ದೇವ್ರ ಮನೇಲೇ ಜಾಸ್ತಿ ಹೊತ್ತು ಕಳೆಯೋ ಅಂಥ ಹಬ್ಬ. ಅಂದರೆ ಶಿವಲಿಂಗದ ಪೂಜೆ, ವಿಗ್ರಹದ ಪೂಜೆ, ಈ ರೀತಿ ಸಾಕಷ್ಟು ಪೂಜೆಗಳನ್ನ ಹಬ್ಬದಲ್ಲಿ, ಅಂದರೆ ಬೇರೆ ಹಬ್ಬಗಳಲ್ಲಿ ಪೂಜೆ ಕೆಲಸ ಕಡಿಮೆ ಇರುತ್ತೆ ಅಂತೆಲ್ಲ ಹೇಳ್ಬೋದು. ಮಾಮೂಲಿ ಪೂಜೆ ಮಾಡಿದ್ರೆ ಮುಗಿಯುತ್ತೆ. ಗೌರಿ ಮತ್ತು ವರಮಹಾಲಕ್ಷ್ಮಿಯನ್ನು ಬಿಟ್ಟು ಬೇರೆ ಹಬ್ಬಗಳಲ್ಲೆಲ್ಲ ಮಾಮೂಲಿ ದೇವ್ರ ಪೂಜೆ ಅಷ್ಟೇ ಇರೋದು. ಅದರಿಂದ ಶಿವರಾತ್ರಿ ಅಂದರೆ ನಮಗೊಂದು ಸ್ವಲ್ಪ ಕೆಲಸನೇ ಜಾಸ್ತಿ ಅನಿಸುತ್ತೆ. ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ, ಪತ್ರೆ, ಹೂಗಳನ್ನ ಹೊಂದಿಸ್ಕೊಳೋದು ಮತ್ತು ಕ್ಲೀನ್ ಮಾಡೋದು ಎಲ್ಲ ಜಾಸ್ತಿ ಇರುತ್ತೆ. ಅಡುಗೆ ಕೆಲಸ ಕಡಿಮೆ ಇದ್ದರೂ ಈ ರೀತಿ ಕೆಲಸಗಳು ತುಂಬ ಜಾಸ್ತಿ ಇರುತ್ತೆ. ನಮ್ಮ ಮನೇಲಿ ಸ್ವಲ್ಪ ದೇವ್ರ ಮನೆ ಸ್ಪೇಸು ಕಡಿಮೆ, ಚಿಕ್ಕದು ಸ್ವಲ್ಪ. ಅದರಿಂದ ದೇವ್ರ ಪೂಜೆನ ಅಂದರೆ ಶಿವಲಿಂಗ ಪೂಜೆ ಮತ್ತು ವಿಗ್ರಹದ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಅಲ್ಲಿಟ್ಟಿರ್ತಕ್ಕಂಥ ಉಂಡಿಗಳನ್ನ ಸ್ವಲ್ಪ ಇವತ್ತು ಮಾತ್ರ ಆಚೆ ಇಟ್ಟು ಪೂರ್ತಿ ದೇವ್ರ ಮನೇನ ಖಾಲಿ ಮಾಡಿ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿ ನಾನಿವತ್ತು ಅಂದ್ಕೊಂಡು ಇವಾಗೆಲ್ಲ ಶುರು ಮಾಡಿದ್ದೀನಿ.
ಮತ್ತು ಹೇಳ್ಬೋದು, ದೇವ್ರ ಮನೇಲಿ ಅದು ಸ್ಟೆಪ್ ಇದೆಯಲ್ಲ, ಆ ಸ್ಟೆಪ್ಪು ಎಷ್ಟು ಸ್ಟೆಪ್ ಇರಬೇಕು ಅನ್ನೋದೇ ನನಗೆ ಡೌಟ್ ಆಗಿದೆ. ಕೆಲವೊಂದು ಜನ ನಾವು ಮಾಡಬೇಕಾದ್ರೆ ಒಂದೇ ಇರಬೇಕು ಅಂದರು, ಅದಕ್ಕೋಸ್ಕರ ನಾವು ಒಂದೇ ಒಂದು ಸ್ಟೆಪ್ ಮಾಡಿಸ್ತು. ಮತ್ತೆ ಯಾರೋ ಬಂದು ನೋಡಿದವರು ಇಲ್ಲ ಎರಡು ಇರಬೇಕು ಅಂದರು. ಇದ್ದಿದ್ದ ಜಾಗದಲ್ಲೇ ಅಡ್ಜಸ್ಟ್ ಮಾಡಿ ಚಿಕ್ಕದಾಗಿ ಎರಡು ಸ್ಟೆಪ್ ಥರ ಮಾಡಿಸ್ತು. ಈಗ ಹೇಳ್ತಿದ್ದಾರೆ ಎರಡೂ ಇರಬಾರ್ದು, 3 ಸ್ಟೆಪ್ ಇರಬೇಕಂತೆ ಅಂತ. ನನಗಂತೂ ಅದು ಸಖತ್ತು ಡೌಟ್ ಆಗಿದೆ. ಮತ್ತು ದೇವ್ರ ಮನೆನ ಕ್ಲೀನ್ ಮಾಡೋದ್ರಲ್ಲಿ ಗಂಗಾಜಲ, ಗಂಜಲ ಅಂದರೆ ಗೋಮೂತ್ರ ಇದೆಲ್ಲದನ್ನು ಸೇರಿಸ್ಕೊಂಡು ನಾವು ದೇವ್ರ ಮನೆನಾಗಲಿ ಇವತ್ತು ಎಲ್ಲ ಕಡೆ ಮನೆಗೆಲ್ಲ ಗೋಮೂತ್ರನ ಪ್ರೋಕ್ಷಣೆ ಮಾಡ್ಕೊಂಡು ಹಾಕ್ಕೊಂಡು ಕ್ಲೀನ್ ಮಾಡಿದ್ರೆ ತುಂಬ ಒಳ್ಳೆಯದು. ನಾನಿವಾಗ ನೋಡಿ, ನಾನು ಒಂದು 3 ದೇವ್ರುಗಳಿರೋ ಅಂಥದ್ದೊಂದು ಫೋಟೋನ ಇಡಬೇಕು ಅಂತ ಅಲ್ಲಿ ಜಾಗ ಮಾಡಿಸಿದ್ದು, ಇನ್ನೂ ತಂದಿಲ್ಲ ಅಷ್ಟೇ. ಆ ಸ್ಪೇಸ್ ಹಾಗೆ ಖಾಲಿ ಇದೆ. ದೇವ್ರ ಮನೇಲೆಲ್ಲ ಜಾಸ್ತಿ ದೇವ್ರ ಫೋಟೋಗಳನ್ನ ಇಟ್ಟಿಲ್ಲ ನಾನು. ಮತ್ತು ನೋಡಿ, ಇವಾಗೆಲ್ಲ ಕ್ಲೀನಿಂಗ್ ಮಾಡ್ತಾ ಬರ್ತಾಯಿದ್ದೀನಿ. ಇನ್ನೇನು ದೇವ್ರ ಮನೆ ಕ್ಲೀನ್ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ಮನೆಯೆಲ್ಲ ಕ್ಲೀನಾಗಿದೆ ಅಂತ ಹೇಳಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿ ಹಾಗೆ ದೇವ್ರ ಸಾಮಗ್ರಿಗಳನ್ನ ಅಂದರೆ ದೇವ್ರ ಪೂಜೆಗೆ ಅಂತ ಇಟ್ಕೊಂಡಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನೂ ಕೂಡ ಸ್ವಚ್ಛ ಮಾಡ್ಕೊಬೇಕು. ಎಲ್ಲ ತೆಗೆದು ಆಚೆ ಇಟ್ಟಿದ್ದೀನಿ. ನಾನು ಹುಂಡಿಗಳಿಗೆ ಸಾಕಷ್ಟು ಜನ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಇದ್ರ ವ್ಲಾಗ್ನ, ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡಿದ್ದಕ್ಕೆ, ಮೇಡಮ್ ಯಾವುದಕ್ಕೋಸ್ಕರ ಅಷ್ಟೊಂದು ಹುಂಡಿಗಳನ್ನ ಇಟ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿದ್ರು. ನಾನು ಅದು 3 ಹುಂಡಿಗಳನ್ನ ಒಂದೇ ಟೈಮ್ಗೆ ಅದನ್ನು ಒಡಿಬೇಕು ಅನ್ನೋ ಕಾರಣಕ್ಕೆ 3 ವರ್ಷದಿಂದ ನಾನು ಹಣನ ಸೇವಿಂಗ್ ಮಾಡ್ತಾಯಿದ್ದೀನಿ. ಅದು ಒಂದು ಕೆಲಸ, ಅದಕ್ಕೆ ಒಂದು ಇಂಥ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವ ಕೆಲಸ ಅಂತ ಹುಂಡಿನ ಒಡೆಯೋ ಟೈಮಲ್ಲೇ ಹೇಳ್ತೀನಿ. ಯಾಕೆಂದರೆ ಅದು ಸ್ವಲ್ಪ ನಾನು ಯಾರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇದ್ದೀನೋ ಅದು ಇವಾಗ ನಾನು ಹೇಳಿದ್ರೆ ಅದು ಸರ್ಪ್ರೈಸ್ ಅನ್ಸಲ್ಲ, ಅದಕ್ಕೋಸ್ಕರ ನಾನು ಆ ಟೈಮಲ್ಲೇ ಹೇಳ್ತೀನಿ. ನೋಡಿ, ಈಗ ದೇವ್ರ ಮನೆ ಸಾಮಾನುಗಳನ್ನೆಲ್ಲ ಅಂದರೆ ಸಾಮಗ್ರಿಗಳನ್ನೆಲ್ಲ ಸ್ವಚ್ಛ ಮಾಡಿಟ್ಕೊಂಡು ಮತ್ತು ನಾನು ಒಂದು ಬಾಗಿಲು ತೋರಣನ ತಂದಿದ್ದೆ, ಅದು ಭತ್ತದ್ದು. ಇದನ್ನು ನಾನು ತೊಗೊಂಬಂದಿದ್ದು ಕುಕ್ಕೆ ಸುಬ್ರಹ್ಮಣ್ಯದಿಂದ ತೊಗೊಂಬಂದಿದ್ದೆ. ಈಗ 15 ಡೇಸ್ ಹಿಂದೆ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದು, ಅಲ್ಲಿಂದ ಇದನ್ನು ತೊಗೊಂಬಂದಿದ್ದು. ಮತ್ತು ಇದರಲ್ಲಿ ಭತ್ತಗಳು ಬೇಗ ಬೇಗ ಉದುರೋಗುತ್ತೆ ಅಂತ ನಾನು ಒಂದು ಇಬ್ಬರು ಫ್ರೆಂಡ್ಗಳು ಹೇಳಿದ್ರು. ಮತ್ತು ಇನ್ನೊಬ್ಬರು ಕೂಡ ಹೇಳಿದ್ರು ಈ ರೀತಿ ಮಾಡಿದರೆ ಉದುರೋಲ್ಲ ಅಂತ. ಅದು ಯಾವ ರೀತಿ ಅಂದರೆ ನೋಡಿ, ತೋರಣನ ನಾವು ನೀರಲ್ಲಿ ಒಂದು ಅರ್ಧ ಗಂಟೆ ಹಾಕೋದಕ್ಕೂ ಮುಂಚೆ, ಅಂದರೆ ಬಾಗಿಲಿಗೆ ಹಾಕೋದಕ್ಕೂ ಮುಂಚೆ ಹೊಸ್ದಾಗಿ ತಂದಾಗಾದರೂ ಆಯಿತು, ಇಲ್ಲ ಒಂದು 6 ತಿಂಗಳು ಕಟ್ಟಿದ ಮೇಲೆ 6 ತಿಂಗಳಿಗೆ ಒಂದು ಸರಿ ಬಿಚ್ಚಿ ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸ್ಬೇಕು. ಎಲ್ಲದನ್ನು ಚೆನ್ನಾಗಿ ನೆನ್ಕೊಳಂಗೆ ನೆನೆಸ್ಬಿಟ್ಟು ನೆರಳಲ್ಲಿ ನೀರು ಸೋರೋವರೆಗೂ ಮಾತ್ರ ಬಿಟ್ಟು, ಇನ್ನೇನು ಹಸಿ ಹಸಿ ಇದೆ ಸ್ವಲ್ಪ ಅನ್ಬೇಕಾದ್ರೆ ನಾವು ಬಾಗಿಲಿಗೆ ಕಟ್ಟಿದ್ರೆ ಭತ್ತಗಳು ಬೇಗ ಉದುರೋದಿಲ್ಲ. ನಾನು ಇದನ್ನು ಪ್ರಯತ್ನಪಟ್ಟು ಬೇರೆಯವ್ರಿಗೊಬ್ಬರಿಗೆ ಈಗ ಇದನ್ನು ಹೇಳು ಕೂಡ ಮಾಡಿಸಿದ್ದೆ. ಅದು ಅವರು ಹ್ಞೂ ಹೌದು ಉದುರುತ್ತಾ ಇಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೊಸ್ದಾಗಿ ತಂದಿದ್ನಲ್ಲ, ಈ ರೀತಿ ಮಾಡಿ ನಾನಿವಾಗ ಬಾಗಿಲು ತೋರಣನ ಕಟ್ತೀನಿ. ನೀವು ಕೂಡ ಒಂದ್ಸರಿ ಪ್ರಯತ್ನ ಪಟ್ಟು ನೋಡಿ. ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಇವಾಗ ಮುಂದಿನ ಕೆಲಸ, ನಾನು ಶಿವರಾತ್ರಿ ಹಬ್ಬಕ್ಕೋಸ್ಕರ ಹೆಕ್ಕದೂನ ಹುಡುಕಿ ತಂದಿದ್ದೀನಿ. ಬಿಸಿಲಲ್ಲೇ ಹೋಗಿ ನಮ್ಮ ಹಳ್ಳಿ ಕಡೆ ಎಲ್ಲ ಹೂವಿನ ಗಿಡ ಅಂತೂ ಇದೆ, ಆದರೆ ಸಖತ್ತು ಬಿಸಿಲು, ಸ್ವಲ್ಪ ಹಾಳಾದಂಗೆ. ಇವಾಗ ಬೇಸಿಗೆ ಕಾಲ ಇರೋದ್ರಿಂದ ಒಣಗ್ತಾ ಇರೋ ಥರ ಇದ್ದು ಗಿಡಗಳು ಎಲ್ಲ ಹುಡುಕಿ, ಶಿವನಿಗೆ ಎಕ್ಕದ ಹೂವು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ನಮ್ಮೂರಲ್ಲಿ ಈಶ್ವರನ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸ್ತೀವಿ ಹಬ್ಬದ ದಿವಸ. ಅವತ್ತು ಈಶ್ವರನಿಗೆ ಹೆಕ್ಕದ ಹೂವಿನ ಹಾರವನ್ನು ಮಾಡಿ ತಗೊಂಡೋಗಿ ಶಿವನಿಗೆ ಅರ್ಪಿಸ್ತೀವಿ. ಅದಕ್ಕೋಸ್ಕರ ಇವತ್ತು ನಾನು ಕೂಡ ಹೆಕ್ಕದೂನ ತಂದು ಇಲ್ಲಿ ಹಾರ ಏರಿಸೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಹಾರನೂ ಕೂಡ ಏರ್ಸೋದಕ್ಕೆ ಶುರು ಮಾಡಿದೆ. ಮೇಲ್ಗಡೆ ಹೂಗಳ ಎಸ್ಲುಗಳನ್ನ ತೆಗೆದು ಈ ರೀತಿ ಏರಿಸಿ ನಾವು ಹಾರನ ಮಾಡಿ ಮಡಿಯಿಂದ ಮಡಿ ಬಟ್ಟೆ ಹಾಕಿ ಎಲ್ಲ ಕೆಲಸವನ್ನು ಶಿವರಾತ್ರಿ ಹಬ್ಬದಲ್ಲಿ ಸ್ವಲ್ಪ ಮಡಿಯಿಂದ, ಸ್ವಲ್ಪ ಏನು ಮಡಿಯಿಂದಲೇ ಮಾಡಿ ಹಬ್ಬನ ಮಾಡಿದ್ರೆ ತುಂಬ ತುಂಬ ಒಳ್ಳೆಯದು. ಮನಸ್ಸಿಗೂ ಸಮಾಧಾನ ಮತ್ತು ಶಿವನಿಗೂ ಕೂಡ ಇಷ್ಟ ಆಗಿ ನಾವು ಅಂದ್ಕೊಂಡಿದ್ನೆಲ್ಲ ದೇವರು ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ಇಟ್ಟು ಶಿವರಾತ್ರಿ ಹಬ್ಬನ ಮಾಡೋಣ. ಈಗ ಮುಂದಿನ ಕೆಲಸ ಕರಡಿಗೆಗೆ ಶಿವದಾರವನ್ನು ಏರಿಸೋದು. ಅಂದರೆ ಪ್ರತಿ ವರ್ಷ ಕೂಡ ವರ್ಷಕ್ಕೊಂದ್ಸಲಿನೇ ನಾವು ಕರಡಿಗೆಗೆ ಹೊಸ ಶಿವದಾರವನ್ನು ಪೋಣಿಸ್ಕೊತೀವಿ. ಅದರಿಂದ ಇವು ಮತ್ತು ಕರಡಿಗೆನ ಸ್ವಚ್ಛ ಮಾಡೋದು ಎಷ್ಟು ಈಸಿ ಗೊತ್ತಾ? ವಿಭೂತಿ ಒಣಪುಡಿನ ತಗೊಂಡು ಅದರಿಂದ ಕರಡಿಗೆನ ಒರೆಸಿದ್ರೆ, ಅಂದರೆ ಸ್ವಲ್ಪ ಉಜ್ಜಿ ಒರೆಸಿದ್ರೆ ಅಷ್ಟು ಚೆನ್ನಾಗಿ ಕ್ಲೀನಾಗುತ್ತೆ. ನಾನಿವಾಗ ಕರಡಿಗೆನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಈ ರೀತಿ ಕರಡಿಗೆಗೆ ನಾನು ಶಿವದಾರನೂ ಕೂಡ ಏರಿಸಿದ್ದಾಯಿತು. ಮತ್ತು ಮಾವಿನ ಪತ್ರೆನ ಏರಿಸೋಣ ತೋರಣಕ್ಕೆ ಬಾಗಿಲಿಗೆ ಅಂತ. ಯಾವುದೇ ಹಬ್ಬ ಇರಲಿ, ಹಬ್ಬ ಮನೆಯಲ್ಲಿ ಹಬ್ಬ ಮತ್ತು ಫಂಕ್ಷನ್ಗಳಿದೆ ಅಂತ ಅನಿಸಿದ್ರೆ ಮಾವಿನ ತೋರಣ ಕಟ್ಟಿದ್ರೆ ಸಾಕು, ಹಬ್ಬದ ಮೆರುಗಾಗಲಿ ಫಂಕ್ಷನ್ಗಳು ಇದೇ ಒಂದು ಸೆಲೆಬ್ರೇಷನ್ನೇ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಮಾವಿನ ಪತ್ರೆನ ಕಟ್ಟೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಶಾಂತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ತಾರೆ. ನೋಡಿ, ನಾನಿಲ್ಲಿ ತೋರಣನ ರೆಡಿ ಮಾಡಿಕೊಂಡು ಬಾಗಿಲಿಗೆ ಕಟ್ಟೋದಿಕ್ಕೆ ಅಂತ ಎಲ್ಲ ಮಾವಿನ ಪತ್ರೆನೂ ಕೂಡ ಚೆನ್ನಾಗಿ ಚಿಗುರೋ ಕಾಲ ತಾನೇ ಇವಾಗ. ಮಾವಿನ ಪತ್ರೆ ತುಂಬ ಚೆನ್ನಾಗಿರೋ ಮಾವಿನ ಪತ್ರೆ ಸಿಕ್ಕಿತ್ತು, ತಗೊಂಬಂದು ಅದನ್ನು ನಾನಿವಾಗ ಬಾಗಿಲಿಗೆ ಕಟ್ಟೋಣ ಅಂತ ಹೇಳಿ ಹೊರಟೆ. ನೋಡಿ, ಫಸ್ಟು ನಾನು ತೋರಣನ ಕಟ್ಟಿ ಅದ್ರ ಮೇಲೆ ಮಾವಿನ ಪತ್ರೆನ ಕಟ್ಟೋಣ ಅಂತೇಳಿ ಇಲ್ಲಿ ನಾನು ಭತ್ತದ್ದು ನೆನೆಸಿ ಎಲ್ಲ ರೆಡಿಯಾಗಿತ್ತು, ನೀರೆಲ್ಲ ಹಾರ್ಕೊಂಡಿತ್ತು. ನಾನಿವತ್ತು ಹಬ್ಬದ ದಿವಸ ನಾನು ಧಾನ್ಯದ ತೋರಣ ಅಂದರೆ ಭತ್ತದ ತೋರಣ ಅಂತಲೇ ಹೇಳ್ಬೋದು. ಇದನ್ನು ಕಟ್ಟೋದ್ರಿಂದ ಏನು ಉಪಯೋಗ ಅಪ್ಪ ಅಂದರೆ, ನಾನು ತಿಳ್ಕೊಂಡಿರೋದು ಧಾನ್ಯಗಳ ಕೆಳಗೆ ಅಂದರೆ ಪ್ರತಿನಿತ್ಯ ನಾವು ತಲಬಾಗ್ಲಲ್ಲಿ ಧಾನ್ಯಗಳ ಕೆಳಗಡೆ ಓಡಾಡ್ತೀವಲ್ಲ ಬಾಗಿಲನ್ನ ದಾಟಿ, ಅದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ವೃದ್ಧಿಯಾಗುತ್ತೆ ಅಂತಲೇ ಹೇಳ್ತಾರೆ. ಎಲ್ಲವೂ ಒಂದೊಂದು ನಂಬಿಕೆ ತಾನೇ. ನಂಬಿಕೆ ಇಟ್ಟು ಏನೇ ಮಾಡಿದ್ರೂ ಕೂಡ ಅದರಲ್ಲಿ ಫಲಿತಾಂಶ ಖಂಡಿತ ಸಿಗುತ್ತೆ. ನೋಡಿ, ಇವಾಗ ತೋರಣ ಕಟ್ಟಿದ್ದಾಯಿತು. ಮತ್ತು ಹೂವನ್ನು ಕೂಡ ಹಾಕಿ ಒಳಗಡೆ ಬಂದು ಆವಾಗಲೇ ಎಲ್ಲ ದೇವ್ರ ಮನೆ ಸಾಮಗ್ರಿಗಳನ್ನ ಎತ್ತಿಟ್ಕೊಂಡಿದ್ನಲ್ಲ, ಅವನ್ನು ಕ್ಲೀನ್ ಮಾಡ್ಕೊಂಬಂದು ದೇವ್ರ ಮನೆಗೆಲ್ಲ ಜೋಡಿಸ್ಬಿಟ್ಟು ನೋಡಿ ಇವಾಗೆಲ್ಲ ದೇವ್ರ ಮನೆಗೆ ಜೋಡಿಸಿ ಇಷ್ಟೆಲ್ಲ ಆಗೋದ್ರೊಳಗೆ ಸಂಜೆ 5 ಗಂಟೆ ಆಗ್ತಾಯಿತ್ತು. ಆಗ ಸಂಜೆ ಬಾಗಿಲು ಸಾರಿಸಿ, ಅಂದರೆ ಕುಂಕುಮ ಅರಿಶಿನ ಎಲ್ಲ ಇಟ್ಟು ಮತ್ತು ಸಗಣಿಯಿಂದ ನಾವು ಮನೆ ಮುಂದೆ ಸಾರಿಸಿ rangoli ನೂ ಕೂಡ ಇಟ್ಟು, ನನಗೆ ಒಂದು ಅಭ್ಯಾಸ, ನಾನು ಎಲ್ಲ ಹಬ್ಬಗಳಲ್ಲೂ ಕೂಡ ಹಬ್ಬದ ಶುಭಾಶಯನ ಬರಿತೀನಿ. ಇಲ್ಲಾಂದರೆ ಈ ರೀತಿ ಇವತ್ತು ಶಿವರಾತ್ರಿ ಹಬ್ಬ ಇದ್ದಿದ್ದರಿಂದ ಓಂ ನಮಃ ಶಿವಾಯ ಅಂತ ಹೇಳಿ ನಾನು rangoli ಹಾಕಿ.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ನಾನು ಹಬ್ಬಕ್ಕೆ ಏನೇನೆಲ್ಲ ತಯಾರಿ ಮಾಡಿಕೊಂಡೆ ಅಂತ. ಬಾಗಿಲಿಗೆ ಸಗಣಿಯಿಂದ ಸಾರಿಸಿ rangoli ಬಿಟ್ಟು ಕುಂಕುಮ ಇಟ್ಟು ಬಾಗಿಲಿಗೆ ತೋರಣ ಕಟ್ಟಿ ಹೂವನ್ನು ಹಾಕಿ, ಹಾಗೆ ಮತ್ತು ದೇವ್ರ ಮನೆಯಲ್ಲಿ ಅಭಿಷೇಕಕ್ಕೆ ಮತ್ತು ಪೂಜೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದು ಆಯಿತು. ಮತ್ತು ಶಿವನಿಗೆ ಇಷ್ಟವಾದ ಎಕ್ಕದ ಹೂವಿನ ಹಾರ ಎಲ್ಲದನ್ನು ರೆಡಿ ಮಾಡಿಕೊಂಡು ಇವಾಗ ಇಲ್ಲಿಗೆ ನಮ್ಮದು ಹಬ್ಬ ಸಂಜೆ ಇರೋದ್ರಿಂದ ನಾವು ಸಾಯಂಕಾಲ ಯಾವ ರೀತಿ ನಮ್ಮ ಮನೆಯಲ್ಲಿ ನಾನು ಹಬ್ಬನ ಆಚರಿಸ್ತೀನಿ, ನೈವೇದ್ಯಕ್ಕೆ ಏನು ಮಾಡ್ಕೊತೀನಿ, ಹಾಗೆ ದೇವಸ್ಥಾನಕ್ಕೆ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಎಲ್ಲದನ್ನು ಇನ್ನು ಮುಂದೆ ಇಲ್ಲಿವರೆಗೂ ಇಷ್ಟ ಆಯಿತು. ಇವಾಗ ಹೋಗಿ ನಾನು ಸ್ನಾನ ಮಾಡಿ ಬಂದು ಮಡಿಯಿಂದ ಅಭಿಷೇಕಕ್ಕೆ ತಯಾರಿ, ಹಬ್ಬದ ತಯಾರಿ ಎಲ್ಲದನ್ನು ಮಾಡ್ಕೊತೀನಿ. ಮುಂದೆ ವಿಡಿಯೋದಲ್ಲಿ ಸಿಗೋಣ.
ಮಹಾಶಿವರಾತ್ರಿ ಹಬ್ಬಕ್ಕೆ ನಮ್ಮನೆ ಯಾವ ರೀತಿ ತಯಾರಾಗಿದೆ ಅಂತ ನೋಡೋಣ. ನೋಡಿ, ಆಚೆ ಬಾಗಿಲಲ್ಲಿ ಸಗಣಿಯಿಂದ ಸಾರಿಸಿ ಓಂ ನಮಃ ಶಿವಾಯ ಅಂತ ಪ್ರಾರಂಭದಲ್ಲೇ ಹಾಕಿರೋದ್ರಿಂದ ಮತ್ತೆ ಬಾಗಿಲು ತೋರಣ, ಹೂವು, ಹೂಬತ್ತಿ ಎಲ್ಲದನ್ನು ಕಟ್ಟಿ ರೆಡಿ ಮಾಡಿ ಮನೆ ಒಳಗಡೆ ಬಂದ್ರಂತೂ ಫ್ರೆಶ್ನೆಸ್ ಅಂತೂ ಎದ್ದು ಕಾಣಿಸ್ತಾ ಇದೆ. ಹಾಗೆ ಮತ್ತು ಶಿವನಿಗೆ ಇಷ್ಟವಾದ ತುಂಬೆ, ಎಕ್ಕ, ಮುತ್ತುಗ, ಗರಿಕೆ, ಗಂಧ, ಹತ್ತಿ, ಬಿಲ್ವ ಈ ರೀತಿ ಸಾಕಷ್ಟು ಪತ್ರೆಗಳನ್ನ ಹೊಂದಿಸ್ಕೊಂಡಿದ್ದೆ. ಮತ್ತು ಹಾಗೆ ಉತ್ತರಾಣಿ ಕಡ್ಡಿಯಿಂದ ದೀಪ ಬೆಳಗೋದಕ್ಕೂ ಕೂಡ ತಯಾರು ಮಾಡಿಟ್ಕೊಂಡಿದ್ದೀನಿ. ದೇವ್ರ ಮನೆಗೆ ಬಂದರೆ ನೋಡಿ, ಅವತ್ತು ಶುಕ್ರವಾರ ಇರೋದ್ರಿಂದ ಕುಬೇರ ಯಂತ್ರನೂ ಕೂಡ ಪೂಜೆ ಮಾಡಬೇಕಿತ್ತು. ಮತ್ತು ಇಷ್ಟನ್ನು ಎಲ್ಲ ದೇವ್ರ ಮನೇಲೂ ಕೂಡ ತಯಾರು ಮಾಡಿಟ್ಕೊಂಡು ಇವಾಗ ಮುಂದೆ ಏನು ಮಾಡೋದು ಅಂತ ನೋಡೋಣ.
ಸ್ನೇಹಿತರೆ, ಇವಾಗ ಎಲ್ಲ ಕೆಲಸ ಬೆಳಗ್ಗೆ ಹೇಳಿದ್ನಲ್ಲ ಅದೆಲ್ಲ ಕೆಲಸ ಮುಗಿದು ಈಗ ಪೂಜೆಗೂ ಕೂಡ ಎಲ್ಲ ರೆಡಿಯಾಗಿದೆ, ಅಭಿಷೇಕಕ್ಕೆ ರೆಡಿಯಾಗಿದೆ. ಮತ್ತು ಇನ್ನು ಪಂಚಾಮೃತ ರೆಡಿ ಮಾಡ್ಕೊಬೇಕು ನೈವೇದ್ಯಕ್ಕೆ, ಮತ್ತು ತಂಬಿಟ್ಟನ್ನು ರೆಡಿ ಮಾಡ್ಕೊಬೇಕು. ಹಾಗೆ ಪೂಜೆ ದೇವ್ರ ಮನೇಲೂ ಎಲ್ಲ ಕೂಡ ರೆಡಿಯಾಗಿದೆ. ಇನ್ನು ಅಭಿಷೇಕ ಮಾಡಿ ದೇವ್ರ ಪೂಜೆ ಮಾಡಿ ಈಗ ನಾನು ಸಂಜೆಯಲ್ಲಿ ದೇವ್ರ ಪೂಜೆ ಅಂದರೆ ಅಭಿಷೇಕ ಹಬ್ಬದ ತಯಾರಿನ ಮುಂದುವರಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ಕ್ಲೀನಿಂಗು ಎಲ್ಲ ಮಾಡಿ ಈಗ ಪೂಜೆ ಹಂತಕ್ಕೆ ಬಂದು ಶಿವರಾತ್ರಿ ಹಬ್ಬ ನಿಂತಿದೆ. ಬನ್ನಿ ಬೇಗ ಬೇಗ ಪಂಚಾಮೃತ ಮತ್ತು ತಂಬಿಟ್ಟಿನ ರೆಡಿ ಮಾಡಿ ಪೂಜೆನ ಶುರು ಮಾಡೋಣ.
ತಂಬಿಟ್ಟನ್ನು ಮಾಡೋದಕ್ಕೆ ಇಲ್ಲಿ ನಾನು 1/4 ಲೀಟ್ರಿಗಿನ ಸ್ವಲ್ಪ ಕಡಿಮೆ ನೀರು ಹಾಕಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಅಂದರೆ ನಾನಿಲ್ಲಿ ಮಾಡ್ತಾಯಿರೋದು ಕಡಲೆ ತಮಟ, ಅದರಿಂದ ಪಾಕಕ್ಕಿಟ್ಟು ಈಗ ನಾನು ಅಷ್ಟರಲ್ಲಿ ಪಾಕ ಕಾಯೋದ್ರೊಳಗೆ ಸ್ವಲ್ಪ ಪಂಚಾಮೃತಕ್ಕೆ ಹಣ್ಣನ್ನೆಲ್ಲ ಹಚ್ಚಿ ಇಟ್ಕೊಳ್ಳೋಣ.
ನೋಡಿ, ಹಣ್ಣುಗಳನ್ನ, ದಾಳಿಂಬೆ ಹಣ್ಣನ್ನ ಸುಲಿದಿಟ್ಕೊಂಡಿದ್ದೀನಿ. ಹಾಗೆ ಹೆಸರು ಬೇಳೆನೂ ನೆನೆಸಿಟ್ಕೊಂಡಿದ್ದೀನಿ. ಹೆಸರು ಬೇಳೆ, ಕಲ್ಸಕ್ಕರೆ, ಹಣ್ಣುಗಳನ್ನೆಲ್ಲ ಹಾಕಿ ನಾವು ನೈವೇದ್ಯಕ್ಕೆ ಫಲಹಾರ ಅಂದರೆ ಪಂಚಾಮೃತನ ರೆಡಿ ಮಾಡ್ಕೊಳ್ಳೋಣ. ನಿಮ್ಗೆ ಬೇರೆ ಬೇರೆ ಹಣ್ಣುಗಳಿದ್ರೂ ಕೂಡ ನೀವು ಸೇರಿಸ್ಕೊಬೋದು, ಸೇಬು ಆ ಥರದ್ನೆಲ್ಲ. ಯಾವುದೇ ಹಣ್ಣುಗಳು ಯಾವುದನ್ನೆಲ್ಲ ಪಂಚಾಮೃತಕ್ಕೆ ಅಂದರೆ ರಸಾಯನಕ್ಕೆ ಸೇರಿಸ್ಕೊತೀವೋ ಅದನ್ನೆಲ್ಲ ನಾವು ಪಂಚಾಮೃತಕ್ಕೂ ಕೂಡ ಸೇರಿಸ್ಕೊಬೋದು. ಈಗ ಬೇಗ ಬೇಗ ರೆಡಿ ಮಾಡೋಣ, ಆಲ್ರೆಡಿ ಟೈಮ್ ಆಗಿದೆ. ನಾನು ಸುಮ್ಮನೆ ಪೂಜೆ ಹಬ್ಬ ಮಾಡೋದಾದರೆ ಇಷ್ಟು ಟೈಮ್ ಬೇಕಾಗೋದೇ ಇಲ್ಲ. ಇವತ್ತೆಲ್ಲ ನಿನ್ನೆಯಿಂದಲೂ ಪೂರ್ತಿ ಬ್ಯುಸಿಯಾಗಿದ್ದೀನಿ. ಎಲ್ಲದನ್ನು ಹೊಂದಿಸ್ಕೊಂಡು ರೆಡಿ ಮಾಡ್ಕೊಳಕ್ಕೆ ಟೈಮ್ ಆಗೋದೇ ಗೊತ್ತಾಗಲ್ಲ. ನಿನ್ನೆ ಕೂಡ ಮಲಗಿದ್ದು ಕೂಡ ಲೇಟಾಗೋಯಿತು. ರಾತ್ರಿವರೆಗೂ ಎಲ್ಲ ಕ್ಲೀನಿಂಗು ಎಲ್ಲ ಇದ್ದೇ ಇರುತ್ತೆ ಹಬ್ಬ ಅಂದರೆ ಕೆಲಸ. ನೋಡಿ, ಇವತ್ತು 5:30 ಆದರೂ ಇನ್ನೂ ಮಾಡ್ತಲೇ ಇದ್ದೀನಿ, ರೆಡಿ ಮಾಡ್ತಲೇ ಇದ್ದೀನಿ. ಈ ಹಣ್ಣುಗಳ್ನೆಲ್ಲ ಹಚ್ಕೊಂಡ್ಬಿಟ್ಟು ಇದನ್ನು ಹೆಸರುಬೇಳೆಯನ್ನು ಮತ್ತು ಕಲ್ಸಕ್ಕರೆಯನ್ನು ಮಿಕ್ಸ್ ಮಾಡಿ ಪಂಚಾಮೃತನ ರೆಡಿ ಮಾಡ್ಕೊಂಬಿಟ್ಟು ಪೂಜೆ ಕಡೆ ಹೋಗೋಣ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳೋದು ಬೇಡ ಇವಾಗ. ಇನ್ನೇನು ಪೂಜೆ ಸಮಯ ಅಂದರೆ ಪೂಜೆ ಮುಗೀತಾ ಬಂದಿದೆ ಅಂದಾಗ ಎಲ್ಲದನ್ನು ಮಿಕ್ಸ್ ಮಾಡಿದ್ರಾಗುತ್ತೆ. ಎಲ್ಲದನ್ನು ಒಂದು ಬೌಲ್ಗೆ ಹಾಕಿ ಸ್ವಚ್ಛವಾಗಿರ್ತಕ್ಕಂಥ ಪಾತ್ರೆಗಳನ್ನೇ ಉಪಯೋಗಿಸ್ಬೇಕು. ಹಣ್ಣುಗಳನ್ನೆಲ್ಲ ತೊಳೆದೇ ಉಪಯೋಗಿಸ್ಬೇಕು. ಶುಭ್ರವಾಗಿರ್ತಕ್ಕಂಥ ಪಾತ್ರೆ, ಶುಭ್ರವಾಗಿರ್ತಕ್ಕಂಥ ನೀರು, ಈ ರೀತಿ ಎಲ್ಲದನ್ನು ಶುಭ್ರವಾಗಿ ಉಪಯೋಗಿಸಿ ನಾವು ಪಂಚಾಮೃತನ ತಯಾರು ಮಾಡಬೇಕು. ಈ ರೀತಿ ಎಲ್ಲದನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಇನ್ನೇನು ಪಾಕ ಇಟ್ಟಿದ್ನಲ್ಲ ತಂಬಿಟ್ಟನ್ನು ಕಲಿಸ್ಬೇಕು. ಹೆಸರು ಬೇಳೆನೆಲ್ಲ ಸ್ವಲ್ಪ ನೀರನ್ನೆಲ್ಲ ಚೆಲ್ಲಿಬಿಟ್ಟು ಈಗ ಕಲ್ಸಕ್ಕರೆನ ಸೇರಿಸೋಣ. ಇನ್ನು ಉಳಿದಿರ್ತಕ್ಕಂಥ ಹೆಸರು ಬೇಳೆನ ನೀರು ಚೆಲ್ಲಿ ಸೇರಿಸಿ ಎತ್ತಿಟ್ಕೊತೀನಿ. ನೋಡಿ, ಹೆಸರು ಬೇಳೆನೆಲ್ಲ ಸೇರಿಸ್ಬಿಟ್ಟು ಎತ್ತಿಟ್ಕೊಳ್ಳೋಣ. ಪೂಜೆ ಟೈಮ್ ಬರೋವರೆಗೂ ಮಿಕ್ಸ್ ಮಾಡೋದು ಬೇಡ. ಪೂಜೆ ಮುಗೀತಾ ಬಂದಿದೆ ಅಂದಾಗ ಮಿಕ್ಸ್ ಮಾಡ್ಕೊಂಡ್ರಾಗುತ್ತೆ. ನೀಟಾಗಿ ಮುಚ್ಚಳ ಮುಚ್ಚಿ ದೇವ್ರ ಮನೆಗೆ ಎಲ್ಲರೂ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇವಾಗ ಪಾಕ ಬಂದಿದೆ, ತಂಬಿಟ್ಟು ಕಲ್ಸೋಣ.
ನೋಡಿ, ತಂಬಿಟ್ಟಿಗೆ ಕಡಲೆನ ಪುಡಿ ಮಾಡಿಟ್ಕೊಂಡಿದ್ದೀನಿ. ನೈಸ್ಗೆಲ್ಲ ಮಾಡಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇದ್ದಂಗೆ ಪುಡಿ ಮಾಡಿಟ್ಕೊಂಡು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ನಾನಿಲ್ಲಿ ಕೊಬ್ಬರಿನ ತೊಗೊಂಡಿಲ್ಲ. ಕೊಬ್ಬರಿನ ತಗೊಂಡ್ರೆ ಬೇಕಿದ್ದರೆ ಜಾಸ್ತಿ ದಿನ ಉಪಯೋಗಿಸ್ಬೋದು. ಆದರೆ ನನಗೆ ಸ್ವಲ್ಪ ಕಡಲೆ ತಮಟಕ್ಕೆ ಕಾಯಿ ಇಷ್ಟ, ಅದಕ್ಕೋಸ್ಕರ ನಾನು ಕಾಯಿನೇ ತೊಗೊಂಡಿದ್ದೀನಿ. ಇನ್ನೇನು ಪಾಕ ಬಂತು, ನಾವು ಕಡಲೆ ಪುಡಿ ಮಾಡಿರ್ತಕ್ಕಂಥ ಕಡಲೆನ ಒಂದು ಅಗಲವಾಗಿರ್ತಕ್ಕಂಥ ಪಾತ್ರೆಗೆ ಹಾಕ್ಕೊಂಡು ಕಾಯಿನೂ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ. ಆಮೇಲೆ ಪಾಕ ಹಾಕಿ ನಮಗೆ ಎಳೆ ಪಾಕ ಬೇಕು ಅಂದರೆ ತಂಬಿಟ್ಟು ಕಟ್ತಾನೆ ಮಾತಾಡೋಣ ಅದ್ರ ಬಗ್ಗೆ. ಕಡಲೆ ತಮಟಕ್ಕೂ ಬೇಕು ಅಂದರೆ ಎಳ್ಳನ್ನು ಕೂಡ ಸೇರಿಸ್ಕೊಬೋದು. ನಾನು ಬಿಳಿ ಎಳ್ಳನ್ನು ಹಾಕಿದ್ದೀನಿ ಸ್ವಲ್ಪ. ಇದಕ್ಕೆ ಕಾಯಿ ರಸ ಮಾಡಿಕೊಂಡು ತಿನ್ನಬೇಕು. ಹಾಗೆ ತಿನ್ನೋದಿಗೆ ಅದು ಊಟ ಅಡುಗೆ ಅಂತ ಅನ್ನಿಸ್ಬೇಕು ಅಂದರೆ ನಮಗೆ ಗಟ್ಟಿ ಒಂದು ಸ್ವಲ್ಪ ಗಟ್ಟಿಗಿರಬೇಕು ತಂಬಿಟ್ಟು ಅನ್ನೋದಾದರೆ ಗಟ್ಟಿ ಪಾಕ ತೆಗಿಬೇಕು. ಬೇಡ ನಮಗೆ ಸ್ವಲ್ಪ ಮೆತು ಇರಬೇಕು ಕಡಲೆ ತಮಟ ಅನ್ನೋದಾದರೆ ಸ್ವಲ್ಪ ಎಳೆ ಪಾಕ ಅಂತ ಹೇಳ್ತೀವಿ. ಆ ಥರ ಇನ್ನೂ ಗಟ್ಟಿ ಪಾಕ ಕಾಯೋದು ಅಂಟು ಈ ಥರ ಚೆಕ್ ಮಾಡ್ತೀವಲ್ಲ, ಅದು ಅಂಟೋದಕ್ಕೂ ಮುಂಚೆನೇ ಸ್ವಲ್ಪ ತೆಗೆದು ಕಟ್ಕೊಂಡ್ರೆ ತಂಬಿಟ್ಟು ಸ್ಮೂತಾಗಾಗುತ್ತೆ. ಈಗ ಬಿಸಿ ಇದ್ದಂಗೆ ನಾವು ತಂಬಿಟ್ಟುಗಳನ್ನ ಕಟ್ಟೋದಕ್ಕೆ ಶುರು ಮಾಡೋಣ. ಹಾರ್ಕೊಂಡ್ರೆ ಬೇಗ ಬೇಗ ಬಿಟ್ಕೊಂಡ್ಬಿಡುತ್ತೆ, ಅಷ್ಟು ನೀಟಾಗಿ ಬರೋಲ್ಲ. ಬೇಗ ಬೇಗ ಯಾವಾಗ ತಂಬಿಟ್ಟು ಕಟ್ಟೋಣ, ಆದರೆ ಸ್ವಲ್ಪ ಸುಡುತ್ತೆ. ಕೈ ನೀಟಾಗಿ ಇದರಲ್ಲೆಲ್ಲ ಕೈ ಆಡೋದಕ್ಕೆ ಕಷ್ಟ. ನಾವು ಪಾಕನೆಲ್ಲ ತಂಬಿಟ್ಟಿಗೆಲ್ಲ ಹತ್ತಬೇಕು ಅಂದರೆ ಈ ರೀತಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಬಿಸಿ ಇದ್ದಾಗಲೇ ನಾವು ತಂಬಿಟ್ಟನ್ನ ಕಟ್ಕೊಬೇಕು, ಇಲ್ಲಾಂದರೆ ಪುಡಿ ಪುಡಿ ಆಗೋ ಸಾಧ್ಯತೆ ಇರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಮೆತ್ತಗೆ ಇರಬೇಕು, ಯಾಕೆಂದರೆ ನಾವು ಇದನ್ನು ಕಾಯಿ ರಸದಲ್ಲಿ ತಿನ್ನೋದ್ರಿಂದ ಸ್ವಲ್ಪ ಮೆತ್ತಗೆ ನಾವು ಎಲ್ಲದನ್ನು ಕಟ್ಕೊಂಬಿಡೋಣ. ನೋಡಿ, ತಂಬಿಟ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ತಂಬಿಟ್ಟನ್ನೆಲ್ಲ ಕಟ್ಟಿ ಎತ್ತಿಟ್ಕೊಂಡು ಇನ್ನೇನು ಪಂಚಾಮೃತನೂ ಆಯಿತು, ತಂಬಿಟ್ಟಾಯಿತು, ಎಲ್ಲ ರೆಡಿಯಾಗಿದೆ. ಈಗ ನಾವು ದೇವ್ರ ಮನೆಗೆ ಹೋಗಿ ಪೂಜೆ ಶುರು ಮಾಡೋಣ ಬನ್ನಿ. ಎಲ್ಲರದು ಹಬ್ಬ ಆಯಿತಾ? ನೀವೆಲ್ಲ ನಿಮ್ಮ ನಮ್ಮ ಮನೆಗಳಲ್ಲಿ ತಂಬಿಟ್ಟನ್ನು ಯಾವ ರೀತಿ ಮಾಡ್ತೀರಾ ಮತ್ತು ಹಬ್ಬದ ದಿವಸ ಯಾವ ತಂಬಿಟ್ಟನ್ನು ಮಾಡ್ತೀರಾ ಅದನ್ನೆಲ್ಲ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ನಾನು ತಂಬಿಟ್ಟನ್ನು ಕಟ್ಟಿ ಎತ್ತಿಟ್ಕೊತೀನಿ. ಆಮೇಲೆ ದೇವ್ರ ಮನೆಗೆ ಹೋಗೋಣ. ನೋಡಿ, ಈಗ ಪೂಜೆ ಮುಗಿತಾ ಬಂತು. ಇದು ಪಂಚಾಮೃತ ರೆಡಿ ಮಾಡಿದ್ನಲ್ಲ, ಸಂಜೆ ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಈಶ್ವರನ ದೇವಸ್ಥಾನಕ್ಕೆ ನಾವು ಪ್ರತಿ ವರ್ಷವೂ ಕೂಡ ಶಿವರಾತ್ರಿ ಹಬ್ಬದ ದಿವಸ ಹಣ್ಣು ಕಾಯಿ ತೊಗೊಂಡು ಹೋಗ್ತೀವಿ. ಅದಕ್ಕೆ ಸ್ವಲ್ಪ ಎಡೆನ ಅಂದರೆ ಫಸ್ಟೇ ಪೂಜೆ ಆಗೋದಕ್ಕೂ ಮುಂಚೆ ದೇವಸ್ಥಾನಕ್ಕೂ ಕೂಡ ಸ್ವಲ್ಪ ಎತ್ತಿಟ್ಬಿಟ್ಟು ಆಮೇಲೆ ನಾವು ನೈವೇದ್ಯಕ್ಕೆ ಒಳಗೆ ತಗೊಳ್ಳೋಣ. ನೋಡಿ, ಈಶ್ವರನ ದೇವಸ್ಥಾನಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ತಮಟನೂ ಅದು ಎರಡನ್ನೂ ನಾವು ತಂಬಿಟ್ಟನ್ನು ಕೂಡ ಮತ್ತು ಪಂಚಾಮೃತನೂ ಕೂಡ ದೇವಸ್ಥಾನಕ್ಕೆ ನೈವೇದ್ಯಕ್ಕೆ ತಗೊಂಡು ಹೋಗ್ತೀವಿ.
ನೈವೇದ್ಯನೆಲ್ಲ ತಯಾರು ಮಾಡಿಟ್ಕೊಂಡು ನಾನು ದೇವ್ರ ಮನೆಗೆ ಬಂದು ಒಂದೊಂದು ಪೂಜೆಗಳನ್ನು ಮಾಡ್ತಾ ಬಂದೆ. ಅಂದರೆ ನಾನು ಪ್ರತಿನಿತ್ಯ ಹಚ್ತಕ್ಕಂಥ ಕಾಮಾಕ್ಷಿ ದೀಪದ ಪೂಜೆ, ವಾರದ ದಿನ ಹಚ್ತಕ್ಕಂಥ ಮನದೇವರ ದೀಪದ ಪೂಜೆ, ಹಾಗೆ ಲಕ್ಷ್ಮೀ ಕಳಸದ ಪೂಜೆ, ಕುಬೇರ ಯಂತ್ರದ ಪೂಜೆ, ಶುಕ್ರವಾರದ ದಿವಸ ಆಗಿದ್ದರಿಂದ ಕುಬೇರ ಯಂತ್ರ ಪೂಜೆ, ಗಂಗೆ ಪೂಜೆ, ಮತ್ತು ವಿಗ್ರಹಕ್ಕೆ ಮತ್ತು ನಮ್ಮ ಮಕ್ಕಳ ಲಿಂಗುಗಳನ್ನ ನಾನು ಅಭಿಷೇಕಕ್ಕೆ ಕೂಡ ಇಟ್ಟಿದ್ದು. ಮಕ್ಕಳುಗಳು ಇಲ್ಲಿಲ್ಲದ್ರಿಂದ ನಾನೇ ಅಭಿಷೇಕವನ್ನು ಮಾಡಿ ಪೂಜೆಯೂ ಕೂಡ ಮಾಡಿದೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಪೂಜೆ, ಅಷ್ಟೋತ್ತರ, ಶಿವನಿಗೆ ಅಷ್ಟೋತ್ತರವನ್ನು ಕೂಡ ಹೇಳಿದ್ದಾಯಿತು. ಇದೆಲ್ಲದನ್ನು ನಾನು ಯಾವ ರೀತಿ ಅಭಿಷೇಕವನ್ನು ಮಾಡಿದೆ, ಎರಡು ರೀತಿ ಅಭಿಷೇಕವನ್ನು ಮಾಡಿದೆ, ಅದು ಯಾವ ಎರಡು ರೀತಿ ಅನ್ನೋದನ್ನು ನನ್ನ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಯಾಕೆಂದರೆ ಇದೇ ವ್ಲಾಗಲ್ಲಿ ಹಾಕ್ಬಿಟ್ರೆ ವಿಡಿಯೋ ಕೂಡ ಲೆಂತಿ ಆಗುತ್ತೆ ಮತ್ತು ವ್ಯೂವರ್ಸ್ಗಳನ್ನ ತಲುಪೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ನಾನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈಗ ಪೂಜೆ ಎಲ್ಲ ಮುಗಿದಾಯಿತು, ಅಷ್ಟೋತ್ತರನೂ ಕೂಡ ಆಯಿತು. ಇವಾಗ ಪಂಚಾಮೃತ ಮತ್ತು ತಂಬಿಟ್ಟನ್ನು ನಾನು ನೈವೇದ್ಯ ಕೂಡ ಮಾಡಿ ದೇವರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಶಿವರಾತ್ರಿ ಹಬ್ಬ ನನ್ನ ಮುಗೀತಾ ಬಂದಿದೆ. ಮತ್ತು ನನ್ನ ಇಷ್ಟು ಲಿಂಗಕ್ಕೆ ಅಂದರೆ ಲಿಂಗಕ್ಕೆ ನಾನು ಪೂಜೆಯನ್ನು ಕೂಡ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಕೂಡ ನಾನು ಅಂದರೆ ಕೈಯಲ್ಲೇ ಇಟ್ಕೊಂಡು ಮಾಡಿದೆ. ನಾನು ಅಭಿಷೇಕಕ್ಕೆ ಅಲ್ಲಿ ಇಟ್ಟಿರಲಿಲ್ಲ. ನಾವೆಲ್ಲ ಲಿಂಗ ಪೂಜೆನ ಇದೇ ರೀತಿ ಮಾಡೋದು. ಈಗ ನಾನು ಎಲ್ಲ ಹಬ್ಬದ ಪೂಜೆಗಳು ಮುಗಿದಿದ್ದಾಯಿತು. ಮತ್ತು ಪೂಜೆನೆಲ್ಲ ಮಾಡೋದಕ್ಕೆ ಟೈಮು ಕೂಡ ಆಯಿತು, ದೇವಸ್ಥಾನಕ್ಕೆ ಹೋಗೋದಕ್ಕೆ ತಡವಾಯಿತು. ಅದರಿಂದ ಅರ್ಜೆಂಟಾಗಿ ನಾನಿವಾಗ ಈಶ್ವರನ ದೇವಸ್ಥಾನದ ಹತ್ರ ಹೊರಟೆ. ನಾನು ಹೋಗೋದ್ರೊಳಗಡೆ ಆಲ್ರೆಡಿ ಸಾಕಷ್ಟು ಜನ ಬಂದೋಗಿದ್ರು, ಇನ್ನೂ ಕೂಡ ಸ್ವಲ್ಪ ಜನ ಇದ್ದರು. ಹಾಗಾಗಿ ನಾನು ಪೂಜೆ ಮಾಡಿಸಿ ಈಶ್ವರನ ದೇವಸ್ಥಾನದಿಂದ ಈ ವ್ಲಾಗನ್ನು, ಈ ಹಬ್ಬವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವರ್ಷದ ಮಹಾಶಿವರಾತ್ರಿಯಂದು ಶಿವ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸದಾಕಾಲ ಕಾಪಾಡಲಿ ಅಂತ ಹೇಳ್ತಾ ನನ್ನ ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ಸದಾ ನಗ್ತಾ ಇರಿ, ನಗಿಸ್ತಾ.